ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸ ಶುರುವಾಗ್ತಿದೆ. ಕಾರ್ತಿಕ ಮಾಸದಲ್ಲಿ ಏನನ್ನ ಮಾಡಬೇಕು, ಹಾಗೆ ಕಾರ್ತಿಕ ಮಾಸದ ಮಹತ್ವವೇನು, ಕಾರ್ತಿಕ ಮಾಸದಲ್ಲಿ ಯಾವ ದೇವರನ್ನ ಪೂಜಿಸಿದ್ರೆ ನಿಮಗೆ ಅದೃಷ್ಟ ಬರುತ್ತೆ, ಹಾಗೆ ಕಾರ್ತಿಕ ಮಾಸದಲ್ಲಿ ಈ ಒಂದು ಗಿಡವನ್ನು ನೀವು ಪೂಜಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಸದಾ ಧನಲಕ್ಷ್ಮಿ ತುಂಬಿರ್ತಾರೆ, ಹಾಗೆ ಕಾರ್ತಿಕ ಮಾಸವನ್ನ ಯಾವುದಕ್ಕಾಗಿ ಮೀಸಲಿಡ್ತಾರೆ, ಹಾಗೆ ಕಾರ್ತಿಕ ಮಾಸದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಫಲಿತಾಂಶಗಳೇನು ಸಿಗುತ್ತೆ, ಹಾಗೆ ಕಾರ್ತಿಕ ಮಾಸದಲ್ಲಿ ಏನನ್ನ ತಿನ್ನಬೇಕು, ಯಾವ ಆಹಾರವನ್ನು ತಿನ್ನಬಾರದು, ಅದರ ಪ್ರಯೋಜನ ಏನು ಅನ್ನೋದನ್ನ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ. ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾರ್ತಿಕ ಮಾಸವನ್ನು ನಾವು ಭಗವಾನ್ vishnu ಮತ್ತು ತುಳಸಿ ಪೂಜೆಗೆ ಮೀಸಲಿಡುವ ದಿನವಾಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸುವುದು ಅಂದರೆ ಕಾರ್ತಿಕ ಸೋಮವಾರದಂದು ಶಿವನನ್ನು ಪೂಜಿಸುವುದು ಎಷ್ಟು ಮಹತ್ವವೋ, ಹಾಗೆ ಕಾರ್ತಿಕ ಮಾಸದಲ್ಲಿ ವಿಷ್ಣುವನ್ನು ಪೂಜಿಸಿ ಹಾಗೆ ತುಳಸಿಯನ್ನು ಪೂಜಿಸಿದ್ರೆ ಅಷ್ಟೇ ಶುಭವಾಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಕಾರ್ತಿಕ ಮಾಸದ ಮಹತ್ವ ನೋಡೋದಾದ್ರೆ, ಕಾರ್ತಿಕ ಮಾಸವು ಭಗವಾನ್ vishnu ಪೂಜೆಗೆ ಮತ್ತು ತುಳಸಿ ಪೂಜೆಗೆ ಮೀಸಲಿಡವಾದ ದಿನ ಆಗಿದೆ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸವು ಭಗವಾನ್ ವಿಷ್ಣುವಿನ ಬಲು ನೆಚ್ಚಿನ ಮಾಸಗಳಲ್ಲಿ ಒಂದಾಗಿದೆ. ಅಂದ್ರೆ ಈ ಒಂದು ಮಾಸ ವಿಷ್ಣುವಿಗೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಕಾರ್ತಿಕ ಮಾಸವನ್ನು ವಿಷ್ಣುವಿನ ಆರಾಧನೆ ಮತ್ತು ತುಳಸಿಯ ಆರಾಧನೆಗೆ ಅತ್ಯಂತ ವಿಶೇಷವೆಂದು ಪರಿಗಣಿಸಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಸದಲ್ಲಿ ಶಿವನ ಆರಾಧನೆ ಜೊತೆಗೆ ವಿಷ್ಣುವಿನ ಆರಾಧನೆ ಮತ್ತು ತುಳಸಿಯ ಆರಾಧನೆಯನ್ನು ನೀವು ಮಾಡಿದ್ದೇ ಆಗಿದ್ದಲ್ಲಿ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಹಾಗೆ ಕಾರ್ತಿಕ ಮಾಸದ ಮಹತ್ವ ಏನಪ್ಪಾ ಅಂತಂದ್ರೆ, ಕಾರ್ತಿಕ ಮಾಸವು ಪೌರಾಣಿಕ ನಂಬಿಕೆಗಳ ಚಾತುರ್ಮಾಸದ ಪ್ರಮುಖ ತಿಂಗಳು ಅಂತಾನೆ ಹೇಳ್ಬೋದು. ಕಾರ್ತಿಕ ಮಾಸದ ದೇವೋತ್ಥಾನ ಏಕಾದಶಿ ಎಂದು ನಾಲ್ಕು ತಿಂಗಳ ನಿದ್ರೆಯ ನಂತರ ಭಗವಾನ್ ವಿಷ್ಣುವು ಎಚ್ಚರಗೊಳ್ಳುತ್ತಾನೆ. ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಅಂದ್ರೆ ಭಗವಾನ್ vishnu ನಾಲ್ಕು ತಿಂಗಳುಗಳ ಕಾಲ ನಿದ್ರೆಯನ್ನ ಮಾಡ್ತಾರೆ. ಆ ನಿದ್ರೆಯ ನಂತರ ಭಗವಾನ್ vishnu ಎಚ್ಚರಗೊಳ್ತಾರೆ. ಅಂದ್ರೆ ಈ ಮಾಸದಲ್ಲಿ ವಿಷ್ಣುವು ಎಚ್ಚರಗೊಳ್ತಾರೆ ಅಂತಾನೆ ಹೇಳ್ತಾರೆ. ಈ ಮಾಸದಲ್ಲಿ ಭಗವಾನ್ ವಿಷ್ಣುವಿನೊಂದಿಗೆ ತುಳಸಿ ಪೂಜೆಯು ವಿಶೇಷ ಮಹತ್ವವನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ತುಳಸಿ ಮತ್ತು ಶಾಲಿಗ್ರಾಮದ ಮದುವೆ ಇದೇ ತಿಂಗಳಲ್ಲಿ ನಡೆಯುತ್ತೆ. ಗಂಗಾ ಸ್ನಾನ, ದೀಪದಾನ, ಯಜ್ಞ ಮತ್ತು ಆಚರಣೆಗಳು ಕಾರ್ತಿಕ ಮಾಸದಲ್ಲಿ ಹೆಚ್ಚು ಫಲಿತಾಂಶಗಳನ್ನ ನೀಡುತ್ತವೆ ಅಂತಾನೆ ಹೇಳ್ಬೋದು. ಹಾಗೆ ಇವುಗಳನ್ನ ನೀವು ಮಾಡೋದ್ರಿಂದ ನಿಮ್ಮ ಸಂಕಟ ನಿವಾರಣೆಯ ಜೊತೆಗೆ ಪುಣ್ಯವೂ ಕೂಡ ಮತ್ತೆ ಗ್ರಹಸ್ಥಿತಿಯು ಸುಧಾರಿಸುತ್ತೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಸದಲ್ಲಿ ತುಳಸಿಯ ಪೂಜೆ ಹಾಗೆ ವಿಷ್ಣುವಿನ ಪೂಜೆ ಮಾಡೋದ್ರಿಂದ ನಿಮ್ಮ ಸಂಕಟ ನಿವಾರಣೆ ಆಗುತ್ತೆ, ಹಾಗೆ ಪುಣ್ಯ ಕೂಡ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಕಾರ್ತಿಕ ಮಾಸದಲ್ಲಿ ತುಳಸಿಯ ಪೂಜೆ ಹೇಗಪ್ಪ ಅಂತಂದ್ರೆ, ಈ ತಿಂಗಳು ತುಳಸಿ ಗಿಡದ ಕೆಳಗೆ ತುಪ್ಪದ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ಹೀಗೆ ಮಾಡೋದ್ರಿಂದ ನಿಮಗೆ ಧನಲಾಭವಾಗುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾರೆ. ಶಾಲಿಗ್ರಾಮ ಮತ್ತು ತುಳಸಿಯ ವಿವಾಹವನ್ನ ಕಾರ್ತಿಕ ಪೂರ್ಣಿಮೆಯ ದಿನದಂದು ಮಾಡಲಾಗುತ್ತದೆ. ನೋಡಿದ್ರಲ್ಲ, ಕಾರ್ತಿಕ ಪೂರ್ಣಿಮೆಯ ದಿನದಂದು ತುಳಸಿ ಮತ್ತು ಶಾಲಿಗ್ರಾಮದ ವಿವಾಹವನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇದರಿಂದ ನಿಮ್ಮ ಮನೆಯಲ್ಲಿ ಧನಲಾಭ ಆಗುತ್ತೆ, ಹಾಗೆ ಲಕ್ಷ್ಮೀದೇವಿ ಸದಾ ಇರ್ತಾರೆ ಅಂತಾನೆ ಹೇಳ್ಬೋದು. ಇದಾದ ನಂತರ ಕಾರ್ತಿಕ ಮಾಸದಲ್ಲಿ ಏನನ್ನ ತಿನ್ಬೇಕು ಮತ್ತೆ ಏನನ್ನ ತಿನ್ನಬಾರ್ದು ಅಂತ ನೋಡೋದಾದ್ರೆ, ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ತಿಂಗಳುಗಳಲ್ಲಿ ಶ್ರೀಹರಿಯು ಮತ್ಸ್ಯ ಅವತಾರದಲ್ಲಿ ವಾಸಿಸುತ್ತಾನೆ. ಅಂದ್ರೆ ವಿಷ್ಣುವು ಒಂದು ಮೀನಿನ ಅವತಾರದಲ್ಲಿ ವಾಸ ಮಾಡ್ತಾರೆ. ಆದ್ರಿಂದ ಈ ತಂಗ್ ತಿಂಗಳಿನಲ್ಲಿ ಮರೆತು ಕೂಡ ನೀವು ಮೀನು ಅಥವಾ ಇತರ ರೀತಿಯ ತಾಮಸಿಕ ವಸ್ತುಗಳನ್ನ ಸೇವಿಸಬಾರ್ದು. ಅಂದ್ರೆ ಮೀನು, ಮೊಟ್ಟೆ ಹಾಗೆ ಮಾಂಸಾಹಾರಗಳನ್ನ ನೀವು ಈ ತಿಂಗಳಲ್ಲಿ ಸೇವಿಸಬಾರ್ದು ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಬದನೆಕಾಯಿ ತಿನ್ನುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ಈ ಮಾಸದಲ್ಲಿ ದ್ವಿದಳ ಎಂದರೆ ದ್ವಿದಳ ಧಾನ್ಯ ಇರುತ್ತಲ್ಲ, ಅಂದ್ರೆ ಎರಡು ಭಾಗ ಹೊಂದಿರುವ ಧಾನ್ಯಗಳನ್ನ ಕೂಡ ನೀವು ಸೇವನೆ ಮಾಡಬಾರ್ದು. ಉದ್ದಿನ ಬೇಳೆ, ಹೆಸರುಕಾಳು, ಬಟಾಣಿ ಇನ್ನಿತರ ದ್ವಿದಳ ಧಾನ್ಯಗಳನ್ನ ನೀವು ತಿನ್ನಬಾರ್ದು ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಜೀರಿಗೆಯನ್ನ ಕೂಡ ಬಳಸಬಾರ್ದು ಅಂತ ಹೇಳ್ತಿದ್ದಾರೆ. ಜೀರಿಗೆ ಆರೋ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತ ಹೇಳಿದ್ರು ಕಾರ್ತಿಕ ಮಾಸದಲ್ಲಿ ಇದನ್ನು ತಿನ್ನೋದ್ರಿಂದ ಹಾನಿ ಉಂಟಾಗುತ್ತೆ ಅಂತ ಹೇಳ್ತಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಮೊಸರು ತಿನ್ನುವುದು ಸಂತಾನಕ್ಕೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅಂದ್ರೆ ಈ ಒಂದು ಮಾಸದಲ್ಲಿ ಮೊಸರನ್ನ ಕೂಡ ನೀವು ತ್ಯಜಿಸ್ಬೇಕಾಗತ್ತೆ. ತಿಂದ್ರೆ ನಿಮ್ಗೆ ಸಂತಾನ ಆಗುವುದು ಸ್ವಲ್ಪ ಆ ಅಶುಭ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಹಾಗಲಕಾಯಿಯು ವಾತರೋಗವನ್ನು ಹೆಚ್ಚಿಸುವ ತರಕಾರಿ ಎಂದು ನಂಬಲಾಗಿದೆ ಮತ್ತು ಈ ತಿಂಗಳಲ್ಲಿ ಹಾಗಲಕಾಯಿಯಲ್ಲಿ ಕೀಟಗಳು ಸಹ ಬೀಳುತ್ತವೆ. ಆದ್ರಿಂದ ಹಾಗಲಕಾಯಿಯನ್ನು ತಿನ್ನುವುದು ಆರೋಗ್ಯಕರಕ್ಕೆ ತುಂಬಾ ಹಾನಿಕರ ಅಂತಾನೆ ಹೇಳ್ಬೋದು. ಇದಾದ ನಂತರ ಕಾರ್ತಿಕ ಮಾಸದಲ್ಲಿ ಮೂಲಂಗಿಯನ್ನು ತಿನ್ನುವುದು ಶಾಸ್ತ್ರಗಳಲ್ಲಿ ಬಹಳ ಪ್ರಯೋಜನಕಾರಿ ಅಂತಾನೆ ಹೇಳ್ತಿದ್ದಾರೆ. ಯಾಕಪ್ಪ ಅಂದ್ರೆ ಮೂಲಂಗಿ ತಿನ್ಬೇಕಂದ್ರೆ ಋತುವಿನಲ್ಲಿ ಕಫ ದೋಷ ಮತ್ತು ಪಿತ್ತದೋಷ ಸಂಬಂಧಿತ ಕಾಯಿಲೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ಈ ತಿಂಗಳಲ್ಲಿ ಮೂಲಂಗಿ ತಿನ್ನುವುದು ತುಂಬಾನೇ ಪ್ರಯೋಜನಕಾರಿ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಈ ಒಂದಷ್ಟು ಕೆಲಸಗಳನ್ನ ನೀವು ಮಾಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೇದಾಗತ್ತೆ, ಶುಭವಾಗುತ್ತೆ ಅಂತಾನೆ ಹೇಳ್ಬೋದು. ಯಾವುದಪ್ಪ ಅಂದ್ರೆ ಕಾರ್ತಿಕ ಮಾಸದಲ್ಲಿ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಅಂಗೈ ಅಂದ್ರೆ ಗಂಗೆಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನ ಬೆರೆಸಿ ಸ್ನಾನ ಮಾಡ್ಬೋದು. ಹಾಗೆ ಕಾರ್ತಿಕ ಮಾಸದಲ್ಲಿ ತುಳಸಿಯ ಕೆಳಗೆ ಮೂವತ್ತು ದಿನಗಳ ಕಾಲ ತುಪ್ಪದ ದೀಪವನ್ನ ಹಚ್ಚಬೇಕಾಗತ್ತೆ. ಇಷ್ಟು ದಿನ ನಿರಂತರವಾಗಿ ನಿಮ್ಗೆ ಏನಾದ್ರು ದೀಪ ಹಚ್ಚಲು ಸಾಧ್ಯವಾಗದಿದ್ರೆ ದೇವೋತ್ಥಾನ ಏಕಾದಶಿಯಿಂದ ಕಾರ್ತಿಕ ಪೂರ್ಣಿಮಾದವರೆಗೆ ಕನಿಷ್ಠ ಐದು ದಿನಗಳ ಕಾಲ ದೀಪವನ್ನು ಹಚ್ಚಿಡ್ಬೇಕಾಗತ್ತೆ. ತುಳಸಿಯನ್ನ ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿಯ ಜೊತೆಗೆ ಕುಬೇರನ ಆಶೀರ್ವಾದವೂ ಕೂಡ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ತುಳಸಿಯನ್ನ ಪೂಜಿಸೋದ್ರಿಂದ ನಿಮ್ಗೆ ಲಕ್ಷ್ಮೀ ದೇವಿಯ ಜೊತೆಗೆ ಕುಬೇರನ ಆಶೀರ್ವಾದ ಕೂಡ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಕಾರ್ತಿಕ ಮಾಸದ ಸಂಪೂರ್ಣ ಒಂದು ತಿಂಗಳು ಇದೆಲ್ಲ ಪರಿಹಾರ ಕ್ರಮಗಳನ್ನ ನೀವು ತೆಗೆದುಕೊಳ್ಳೋದ್ರಿಂದ ಅಥವಾ ಈ ಮಾಸದ ಮಹತ್ವವನ್ನ ನೀವು ಗಮನದಲ್ಲಿಟ್ಟುಕೊಂಡು ನಿಯಮಗಳನ್ನ ಪಾಲಿಸೋದ್ರಿಂದ vishnu ಮತ್ತು lakshmi ದೇವಿಯ ಅನುಗ್ರಹದೊಂದಿಗೆ ಕುಬೇರನ ಆಶೀರ್ವಾದವು ಪ್ರಾಪ್ತವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಂಶಗಳನ್ನು ನೀವು ನೆನ್ಪಿಟ್ಕೊಂಡು ನೀವು ಈ ಒಂದು ನಿಯಮಗಳನ್ನು ಪಾಲಿಸಿದ್ದೇ ಆಗಿದ್ದಲ್ಲಿ ನಿಮಗೆ vishnu ಮತ್ತು lakshmi ದೇವಿಯ ಅನುಗ್ರಹದ ಜೊತೆಗೆ ಕುಬೇರನ ಅನುಗ್ರಹವು ಸಿಕ್ಕಿ ಧನಲಾಭವಾಗುತ್ತೆ. ಮನೆಯಲ್ಲಿ lakshmi ಸದಾ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ, ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.